ಏನ್ ತಿಂದೆ ಮಗ?
ಅವಕಾಡೋ.
ಅವಾಗಾಡು ಇತ್ತಲ್ಲ ನನ್ನ.
ಕಾರಣ ಹೊತ್ತಿ ಎಳೆದು.
ನಾನು ಏನು ಮಾತಾಡಿದ್ರು ಸರಿ, ಥೂ. ನಾನು ಏನು ಮಾತಾಡಿದ್ರು ಇವ್ರಿಗೆ ಆಡ್ಕೊಳ್ಳೋದೇ ಕೆಲಸ. ಇನ್ನು ಹೋಟ್ಲು ಊಟ ಕರ್ಕೊ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಯಾವುದೋ ಮದುವೆಗೆ ಕದ್ದು ನಮ್ಮನ್ನ ಕರ್ಕೊ ಬಂದವನೆ. ನಾವು ನಾಚಿಕೆ ಇಲ್ದಂಗೆ ಊಟ ಮಾಡಿ.
ಬೋಗಿಗೆ ಹಾಕಿಸ್ಕೊಬಿಡು ಒಂದು 10 ವರ್ಷ ಇರೋ.
ಒಂಚೂರು ಬೇಗ ಕೊಡಿ ಅಣ್ಣ ಅಂದ್ರೆ ಬಿಲ್ ಕೊಟ್ರು <laughs> ಬೇಗ. ಹೆಂಗೈತೆ ಮಗ?
ತಲೆ ಬಿಸಿ ಹೋಗಂಗೇನಿಲ್ಲ.
ಸುಮ್ಮನೆ ಇನ್ನೂ ಬತ್ತೈತೆ ಇದು, ನಂಗೆ ಗೊತ್ತಿರಲಿಲ್ಲ ಬತ್ತೈತೆ ಅಂತ. ಅಲ್ಲೇ ಎಕ್ಸ್ಪೈರ್ ಆಗ್ಬಿಟ್ಟೈತೆ, ಎಂಥದ್ದು ಎಕ್ಸ್ಟೆಂಟ್ ಆಗ್ಬಿಟ್ಟೈತೆ ಅನ್ಕೊಬಿಟ್ಟಿದೆ. Hi guys, welcome back to Anjan diaries. ನಾವಿವತ್ತು
Anjan diaries.
ಇನ್ನೂ ಮೈಸೂರಲ್ಲಿದ್ದೀನಿ.
ಇನ್ನು ಮೈಸೂರು ನಮ್ಮ ಮನೇಲಿದ್ದಾನೆ.
ಹೊರಡ್ತಾ ಇದ್ದೀನಿ.
ಹೊರಡ್ಬೇಕು ಹೊರಡ್ಬೇಕು ಅಂತ ನಿಂತು ಖಾಲಿ ಚಕ್ರ ಹಾಕೊಂಡು.
9:45. ಇವನು ಏನ್ ತಿಂದೆ ಮಗ?
ಅವಕಾಡೋ.
ಅವಾಗಾಡು.
ಅವಕಾಡು.
ಇವಳು ಡೈಲಿ ಸೆಷನ್ ವಿತ್ ಅವ್ರ ಸಿಸ್ಟರ್ ಮಾಡ್ತಾ ಇದ್ದಾರೆ. ನಾನು ಈಗ ಹೊರಡ್ತಾ ಇದ್ದೀನಿ. ಮೈಸೂರಿಂದ ಹೊರಟು ಚನ್ನಪಟ್ಟಣಕ್ಕೆ ಹೋಗ್ಬೇಕು.
ನಾನಿವಾಗ ಹೊರಡ್ತಾ ಇದ್ದೀನಿ.
ಮೈಸೂರಿಂದ ಹೊರಟು ಚನ್ನಪಟ್ಟಣಕ್ಕೆ ಹೋಗ್ಬೇಕು, ಕೆಲಸ ಇದೆ. ಈ ನನ್ನ ಮಕ್ಕಳು ಬಿಡ್ತಾ ಇಲ್ಲ ನನ್ನ.
ಕಾರಣ ಹೊತ್ತಿ ಎಳೆದು ನಿಕಾಲ್ ಮಾಡೋದೆ.
ಆಕಾರ ನಿಕಾಲ್ ಮಾಡ್ಬೇಕು ಮಗ. ಬನ್ರೋ ಹೊರಗಡೆಗೆ, ಹೋಯ್ತೀನಿ ನಾನು. ಹತ್ಬಿಟ್ಟು ಕಳ್ಸ್ಬಿಟ್ಟು ಬನ್ನಿ.
ಕುಂಕುಮ ಕೊಡೆ ಇವ್ನಿಗೆ.
ಇಲ್ಲ, ಹತ್ಬಿಟ್ಟು ಕಳ್ಸಲ್ವ ನನ್ನ? ವಾರಕ್ಕೆ 4 ದಿನ ಅಂದ್ರೆ ಯಾರು ಕಳ್ಸರ್ ಹೋಗ್ಬಂದೇವೆ ಅಂತ. ಬನ್ನಿ ಬನ್ನಿ. ಇವನು ಬೆಂಗಳೂರಿಗೆ ಹೋಗ್ಬೇಕಂತೆ, ಚನ್ನಪಟ್ಟಣಕ್ಕೆ ಹೋಗಿ ಬಸ್ ಹಚ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಚನ್ನವಣಕ್ಕೆ ಹೋಗಿ ಅಣ್ಣ.
ನಾನು ಏನು ಮಾತಾಡಿದ್ರು ಸರಿ, ಥೂ. ನಾನು ಏನು ಮಾತಾಡಿದ್ರು ಇವ್ರಿಗೆ ಆಡ್ಕೊಳ್ಳೋದೇ ಕೆಲಸ. ಟೈಮ್ ಆಗಿದೆ.
ಗುಚ್ಚಿ.
ರೋಡ್ ಪಕ್ಕ ಇರೋದನ್ನ ಗುತ್ತಿ ಅಂತಾರ, ಗುಚ್ಚಿ ಅಂತಾರ. ಏ, ಬ್ಯಾಗ್ ತಂದ್ಕೊಡು.
ಅದು ಗುಚ್ಚಿ. ನಮ್ಮ ಹತ್ರ ಬ್ಯಾಗ್ ಇರ್ತದೆ, ಅದನ್ನ ಗುತ್ತಿ ಅಂತೀವಿ ನಾವು. ಗುತ್ತಿ ಬ್ಯಾಗು.
ಅದೋಯ್ತು ಕಣವ, ಕರಳಿಗೆ ಇಟ್ಟಾಯ್ತು. ನನ್ನ ಕಾಲೇಜ್ ಬ್ಯಾಗ್, ಲ್ಯಾಪ್ಟಾಪ್ ಬ್ಯಾಗ್ ತಗೋಬಾ ಅಂತ ಹೇಳಿದ್ದು.
ಲ್ಯಾಪ್ಟಾಪ್ ಆಗಿ ತಾನೇ ತಂದಿದ್ ನಾನು.
ಎಲ್ಲಿ ಇಟ್ಟ ಒಳಗಡೆಗೆ? ಏ, ಇಟ್ಟ ಹುಡ್ಕಕ್ ಹೋಗೋಳ. ಏ, ಇಟ್ಟನಂತೆ ಬಾ. ಹ್ಞೂ, ಇಡ್ ಎತ್ಕೊಂಡೆ ಗೊತ್ತಿ ಕಣ್ರ.
ಮೂರ್ ಸತಿ ಬಂದಿದ್ಯಲ್ವ ಚಾರ್ಜರ್ ಮತ್ತೋಗಿ.
ಬಾಯ್.
ಚಾರ್ಜರ್ ಮಾಡ್ತಾಗ ಒಂದ್ಸತಿ ಬೈಕಲ್ಲಿ ಬಂದಾಗ ಬಂದಿದೆ. ಬಾಯ್ ಗಗನ. ಇನ್ನೊಂದ್ಸತಿ ಕರಿಬೇಡಿ. Let's go guys. ಹೊರಟು ನಾನು ಇನ್ನೂ ಆಫೀಸ್ಗೆ ಹೋಗ್ಬೇಕು ಇವತ್ತು. ನಿನ್ನೆ ಒಂದಿನ ರಜಾ ತಗೊಂಡಿದ್ದೆ, ಎಮರ್ಜೆನ್ಸಿ ಲೀವು. ಇವತ್ತು ತುಂಬ ಕೆಲಸ ಇದೆ, ಹೋಗಿ ಮಾಡಬೇಕು. ಚಂದ್ರಬಣ್ಣಕ್ಕೆ ಹೋಗಿ ಸಿಗ್ತೀನಿ. ಹೇಳೋಕೆ ಆಗಲ್ಲ, ಶುರು ಹೇಗಾಯ್ತೋ ಗೊತ್ತಿಲ್ಲ, ಎದೆಯಲಿ ಇದೆ ಪ್ರೀತಿಯೋ ಪಾರು.
ಇವರು ನಮ್ಮ ಬಾಸ್ ಸಮರ್ಥ್ ಅಂತ, ಅವರು ನಮ್ಮ ಬಾಸ್ ವಿದ್ಯಾಪ್ರಸಾದ್ ಅಂತ. ವಿದ್ಯಾಪ್ರಸಾದ್ ಅವ್ರು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಕೆಲಸ ಮಾಡು.
ನೋಡಿ guys, ಇದು ನಮ್ಮ ಪರಿಸ್ಥಿತಿ. ಚನ್ನರಾಯಪಟ್ಟಣ ಬಂದು ಕೆಲಸ ಮಾಡ್ತಾ ಕೂತಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕು ಇವಾಗ. ಯಾವುದೋ ಮದುವೆ ಊಟಕ್ಕೆ ಬಂದು ಊಟ ಮಾಡ್ತಾ ಇದೀವಿ. ಯಾವ ಮದುವೆ ಅಂತ ಇವನಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಇವನು ಕರ್ಕೊ ಬಂದವನೆ, ಜೊತೆಗೆ ಬಂದು ಊಟ ಮಾಡ್ತಾ ಇದೀವಿ ಅಷ್ಟೇ. ಊಟ ಮಾತ್ರ ಚೆನ್ನಾಗಿದೆ, ಸೂಪರ್. ಇನ್ನು ಹೋಟ್ಲು ಊಟ ಕರ್ಕೊ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಯಾವುದೋ ಮದುವೆಗೆ ಕದ್ದು ನಮ್ಮನ್ನ ಕರ್ಕೊ ಬಂದವನೆ. ಇವರು 2 ದಿನಕ್ಕಾಗಷ್ಟು ತಿಂದವ್ರೆ. ನಾವು ನಾಚಿಕೆ ಇಲ್ದಂಗೆ ಊಟ ಮಾಡಿ ಹೊರಡ್ತಾ ಇದೀವಿ. ಹಂಗೆಲ್ಲ ನಾಚಿಕೆ ಪಡ್ಕೋಬಾರ್ದು. ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ನಾವು ತಿಂದು ಹೊರಡ್ತಾ ಇದೀವಿ. ಯಾರು ಅಂತ ಗೊತ್ತಿಲ್ಲ ಮದುವೆ ಆದ್ರೆ. ಪ್ರಸಾದ್ ಅವರು ಎಷ್ಟು ತಿಂದ್ರಿ ಪ್ರಸಾದ್ ಅವರೇ?
ನಾನು ಸ್ವೀಟ್ಸ್ ಎಲ್ಲ ಏನು ತಗೊಳ್ಳಿಲ್ಲಪ್ಪ.
ಪ್ರಸಾದ್ ಅವರು ಡಯಟ್ ಅಲ್ಲಿ ಇದಾರಂತೆ, ಸ್ವೀಟ್ಸ್ ಎಲ್ಲ ಏನು ತಗೊಳ್ಳಿಲ್ಲ.
ನೋ ಸ್ವೀಟ್ಸ್.
ಒಂದು ಇಷ್ಟು ರೈಸ್ ಇಷ್ಟು ಸಾಂಬಾರ್ ತಿಂದ್ರು ಅಷ್ಟೇ, ಇನ್ನೇನಿಲ್ಲ.
1 kg rice,
1 kg rice, ಒಂದು 2 ಬಕೆಟ್ ಸಾಂಬಾರು ತಿಂದು ಮತ್ತೆ ಪುನಃ ಆಫೀಸ್ ಕಡೆ ಹೊರಡ್ತಾ ಇದೀವಿ.
ನಾನು
3 ಗಂಟೆಗೆ VC ಇದೆ, ಅದನ್ನ ಅಟೆಂಡ್ ಮಾಡಿ ಸಂಜೆ ಸಿಗಬೇಕು.
ಪಪ್ಸು ಟೀ ಕೊಡ್ತಾನೆ.
ಪಪ್ಸುಟಿ. ಗೈಸ್, ಫೈನಲಿ ಆಫೀಸ್ ಮುಗಿಸ್ಕೊಬಂದು 2 ದಿನ ಆದಮೇಲೆ ಭಾಸ್ಕರಂಗೆ ಮೀಟ್ ಆಗಿದ್ದೀನಿ.
ಮಾಡ್ಬೇಕಂತ ನಾವು
ನಂದೇ ವ್ಲಾಗು ನೋಡ್ತಾ ಕೂತಿದ್ದೀವಿ.
ಜೇಸಿ ಹತ್ರ ಹೋಗ್ತಿದ್ಯಾ?
ವ್ಲಾಗ್ ನೋಡ್ಕೊಂಡು ಟೀ ಕುಡಿಯೋಕೆ ಹೋಗ್ಬೇಕು. ಇನ್ನು ಸುಮಾರು ಕೆಲಸ ಇದೆ ಇವತ್ತು. ಇನ್ನೂ ರೂಮ್ ಹುಡ್ಕೋ ಕೆಲಸ ಇನ್ನೂ ಇದೆ ಇವತ್ತು.
ಮುಗಿಯಲ್ಲ ಬಿಡು, ನೀನಂತೂ ಹೋಗಲ್ಲ ಬಿಡು.
ರೂಮ್ ಇವತ್ತು ಹುಡುಕ್ತೀವಿ. ಒಟ್ಟಿನಲ್ಲಿ ಒಂದು ಮನೆ ಹುಡುಕಿದೀವಿ, ಇವತ್ತು ಹುಡುಕ್ತೀವಿ ಯಾವುದೇ ಕಾರಣಕ್ಕೂ.
ಹಳೆ ರೂಮ್ನೇ ಇದ್ ಮಾಡ್ಕೊಬಿಡು, ಬೋಗಿಗೆ ಹಾಕಿಸ್ಕೊಬಿಡು ಒಂದ್ 10 ವರ್ಷ. ಈಗಿರೋ ರೂಮ್
ರೂಮ್ ಇರಕ್ ಆಯ್ತಾ ಇಲ್ಲ, ಫುಲ್ ಸಣ್ಣ ಆಗ್ಬಿಡೈತೆ. ನಾನು ಯಾವುದೋ ಇನ್ನೊಂದು ಬೈಕಲ್ಲಿ ಹೋಯ್ತಾ ಇದ್ದೀನಿ. ನನ್ನ ಕಾರ್ ಇಲ್ಲಿ ನಿಂತಿದೆ. ಮಧ್ಯಾಹ್ನ ಊಟ ಮಾಡಕ್ ಬಂದಿದ್ದೆ, ಮರ್ತ್ಬಿಟ್ಟು ನಿಲ್ಸ್ಬಿಟ್ಟಿದ್ದೀನಿ. ಆಫೀಸ್ಗೆ ಹೋಗಿ ಬೈಕ್ ಕೊಟ್ಬಿಟ್ಟು ಅಲ್ಲಿ ನಾನು ನಡ್ಕೊಬಂದು ಕಾರ್ ತಗೊಂಡು ಹೋಗ್ಬೇಕು. ಮತ್ತದೇ ಬೇಸರ, ಅದೇ ಸಂಜೆ, ಅದೇ ಏಕಾಂತ. ನಾನು ವಿದ್ಯಾಪ್ರಸಾದ್ ಅವರು ನನ್ನ ಕಾರ್ ತರಕ್ಕೆ ಹೋಗ್ತಾ ಇದೀವಿ ಮಧ್ಯಾಹ್ನ ಊಟಕ್ಕೆ ಅಂತ. ಅಲ್ಲೋ ಕಾರ್ ನಿಲ್ಸ್ಬಿಟ್ಟು ಮರ್ತ್ಕೊ ಬಂದ್ಬಿಟ್ಟಿದೆ.
ಸೊ what
so ಈಗ ಹೋಗಿ ತರಕ್ಕೆ ಹೋಗ್ತಾ ಇದೀವಿ. ಅಲ್ಲಿಂದ ತಂದು ಆಫೀಸಲ್ಲಿ ಬ್ಯಾಗ್ ಇದೆ, ಬ್ಯಾಗ್ ಎತ್ಕೊಂಡು ಹೊರಡಬೇಕು ನಾನು. ಈಗ ಎತ್ಕೊ ಹೋಗ್ತಾ ಇದ್ದೀನಿ. ಬೈಕ್ ಮೇಲೆ ಸವಾರಿ ಹೊರಟಿದ್ದೀವಿ. ಮುಂದಿನ ನಡೆ ಎಲ್ಲಿ ಅಂತ ಗೊತ್ತಿಲ್ಲ. ಏನು ಚನ್ನರಾಯಪಟ್ಟಣಕ್ಕೆ ಹಟ್ಟಿ ಕಾಪಿ ಬಂದು ಸುಮಾರು ದಿನ ಆಗಿದೆ. ನಾವು ಒಂದ್ಸತಿನೂ ಟ್ರೈ ಮಾಡಿರ್ಲಿಲ್ಲ. ನಮ್ದು ಮಾಮೂಲಿ ಅಡ್ಡ ಮೇಲ್ಗಡೆ ಒಂದು ಟೀ ಶಾಪ್, ನಾವು ಅಲ್ಲಿ ಕುಡಿಯೋದು ಮಾಮೂಲಿ. ಇವತ್ತು ಹಟ್ಟಿ ಕಾಪಿ ಟ್ರೈ ಮಾಡುವ ಅಂತ ಹೋಗ್ತಾ ಇದ್ದೀವಿ ಭಾಸ್ಕರ್ ಅವರ ಇನ್ಫ್ಲೂಯೆನ್ಸ್ ಮೇರೆಗೆ.
ಆ ಇನ್ಫ್ಲೂಯೆನ್ಸು
ಇಲ್ಲ, ದೊಡ್ಡ ದೊಡ್ಡ ಶಾಪು ಇಲ್ಲಿ ಮಾತ್ರ ಬಂಡಿ ಹಾಕೊಂಡವ್ರೆ.
ಮಿನಿ ರೆಗ್ಯುಲರ್ 30.
ಚಿಕ್ಕದು.
ಅದು ಮಿನಿನೇ ಸಾಕಣಪ್ಪ.
ಕಾಫಿನ ಶುಂಠಿನ ನಿಂಗೆ?
Tea tea.
ಶುಂಠಿನಾ ನಾರ್ಮಲಾ?
Normal normal.
ಎರಡು ನಾರ್ಮಲ್ ಮಿನಿ ಟೀ.
ಚಹಾ.
ಚಹಾ ಮಗ ಚಹಾ. ಲೋ, ಅಲ್ಲೊಂದು ವಿಡಿಯೋ ನೋಡ್ದ, ಹಸ್ಕಿ ಹೆಂಗ್ ಕಚ್ಕೊಬಿಡೋದು ಹುಡುಗಿನ ಹೆಣ್ಮಕ್ಳನ್ನ. ನಾವು ಇವತ್ತೇ ಬಂದಿರೋದು ಫಸ್ಟು. ಬೆಳಗ್ಗೆ 5 ಗಂಟೆಯಿಂದಾನೇ ಇರುತ್ತಂತೆ. ಇಲ್ಲೇ ತಂದು ನಿಲ್ಸ್ಕೊಬಿಟ್ಟವ್ರೆ. ಒಂಚೂರು ಬೇಗ ಕೊಡಿ ಅಣ್ಣ ಅಂದ್ರೆ ಬಿಲ್ ಕೊಟ್ರು <laughs> ಬೇಗ. ನಿನ್ನೆ ಗಿರ್ಗಿಟ್ ಆಡಿಸ್ತಾರಲ್ಲ ಮಗ, ನಿನ್ನೆ ಗಿರ್ಗಿಟ್ ಆಡಿಸ್ತಾರ, ಏನು ಮಾಡೋಕ್ಕಾಗಲ್ಲ. Mysuru filter coffee, Mysuru filter coffee ಎಲ್ಲಾದ್ರೂ ಮೈಸೂರು ನಮ್ ಬೆನ್ ಬಿಡಲ್ಲ ಕಣ.
Mysuru. ಇದಕ್ಕೆ ಸ್ಪೆಷಲ್ ರೈಟಾ? ಬೇರೆ ಮೈಸೂರು.
How's it? Hatti kaapi normal ಚಾ ಇದು. ಟ್ರೈ ಮಾಡ್ತಾ ಇದ್ದೀವಿ ಫಾರ್ ಫಸ್ಟ್ ಟೈಮ್. ಹೆಂಗೈತೆ ಮಗ?
ತಲೆ ಬಿಸಿ ಹೋಗಂಗೇನಿಲ್ಲ.
ಸುಮ್ಮನೆ
ನನ್ಗೇನಿಂದ ಅಂತ ಏನೋ.
ನಾವು ಮೇಲ್ಗಡೆ ಕುಡಿತಾ ಇದ್ವಿ, ಅಲ್ಲೇ ಕುಡಿದಿದ್ರೆ ಆಗೋದು. ಬಟ್ ಇಲ್ಲಿ ಯಾವತ್ತೂ ಕುಡಿದಿಲ್ವಲ್ಲ ಅಂತ ಕುಡಿಯಕ್ ಬಂದ್ವಿ. ಮಾಯವೇ ಆಗಿದೆ ನೀನೇ ಇದು ನಂದು ಪರ್ಮನೆಂಟ್ ಪ್ಲೇಸ್ ಗೈಸ್. ಭಾಸ್ಕರ್ನ ಅಂಗಡಿಗೆ ಬಂದ್ರೆ ಇಲ್ಲೇ ಕೂತ್ಕೊಳ್ಳೋದು ನಾನು. ಒಂದಷ್ಟು 7, 7:30ವರೆಗೂ ಇದ್ದು ಆಮೇಲೆ ನಾನು ರೂಮ್ಗೆ ಹೋಗ್ತೀನಿ. ನಾನು ಭಾಸ್ಕರ್ ಇವಾಗ ತಾನೇ ಟೀ ಕುಡ್ಕೊಂಡು ಬಂದ್ವಿ. ಸೊ ಗೈಸ್, ಇಷ್ಟು ದಿನ ಹುಡುಕಿದ್ಕೆ ಇವತ್ತೊಂದು ಮನೆ ಸಿಕ್ತು, 1 BHK. Finally ನೋಡ್ಕೊಂಡು ಬಂದಿದ್ದೀವಿ ನಾನು ಭಾಸ್ಕರ್ ಇಬ್ಬರು ಹೋಗಿ. ನನ್ನ ಕೊಲೀಗ್ ತೋರಿಸಿದ್ದು, ಶಿಫ್ಟ್ ಆಗೋದೆಲ್ಲ ತೋರಿಸ್ತೀನಿ. ಹತ್ರಪ್ಪ. ಇಷ್ಟೊತ್ತವರೆಗೂ ಮನೆ ಹುಡ್ಕಿದ್ದಾಯ್ತು. ಈಗ ಊಟ ಮಾಡಿಕೊಂಡು ರೂಮ್ಗೆ ಹೋಗಬೇಕು. ಟೈಮ್ ಆಲ್ರೆಡಿ 8 ಗಂಟೆ. ನನ್ನ ಫ್ರೆಂಡ್ಸು ಎಲ್ಲ ಇದ್ದೀನಿ ಬಾ ಅಂತಂದರು, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ. ಅವ್ರನ್ನ ಹೋಗಿ ಮಾತಾಡಿಸ್ಕೊಂಡು ಮನೆಗೆ ಹೋಗ್ಬೇಕು ನಾನು ವಾಪಸ್ಸು. ಇವರು ಪಾಪ ಮಳೆಲೆಲ್ಲ ಓಡಾಡಿ ನಮ್ಮ ಜೊತೆ ರೂಮ್ ಕೊಡ್ಸೋಕ್ಕೆ ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಇವತ್ತು ಬೇರೆಯವ್ರ ಕಡೆಯಿಂದ ಒಂದು ರೂಮ್ ಸಿಕ್ತು. ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು, ತಗೊಂಡೋಗುವ ಅಂತ. ಖರೀದಿಸಿ ಒಂದು ಪಡೆಯಿರಿ ಒಂದು ಉಚಿತ. ಚೊಂಬು ಬೇಕಾ? ಫೈನಲಿ ಒಂದು ಐಟಮ್ ಪರ್ಚೇಸ್ ಮಾಡಿದ್ದೀನಿ. ರಿಮೋಟ್ಗೆ ಶೆಲ್ ಬೇಕಿತ್ತು. ಇವರು ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ ಬೇಕಂತೆ. ಎಷ್ಟು ಬೇಕೋ ಲಿಕ್ವಿಡ್ಡು? ರಿನ್ ರಿನ್ ಅಲ್ಲ ಮಗ, ಟೈಟ್ ತಗೋ. ಬೆರಗಾದ್ರೇನು?
ಇನ್ನೂ ಗೊತ್ತಾಯ್ತಲ್ಲ ಗುರು, ಇದು ಯಾರು ತಿಂತಾರೆ, ಯಾರು ಇರ್ತಾರೆ ಇದರಲ್ಲಿ?
ವಯಸ್ಸಾದವ್ರು ಅದನ್ನು.
ಸ್ಮೆಲ್ಲೇ ಒಂಥರ ಸ್ಮೆಲ್ ಮಾಡ್ಬಿಟ್ರೆ ನಮ್ಮ ಅಜ್ಜಿ ಮನೆಗೆ ಹೋದಂಗೆ ಆಯ್ತೈತೆ.
ಇದೇನು ಅಮೃತಾಂಜನ ಬರ್ತೈತೆ ನೋಡಿ.
ಇನ್ನೂ ಬತ್ತೈತೆ ಇದು, ನಂಗೆ ಗೊತ್ತಿರಲಿಲ್ಲ ಬತ್ತೈತೆ ಅಂತ. ಅಲ್ಲೇ ಎಕ್ಸ್ಪೈರ್ ಆಗ್ಬಿಟ್ಟೈತೆ, ಎಂಥದ್ದು ಎಕ್ಸ್ಟೆಂಟ್ ಆಗ್ಬಿಟ್ಟೈತೆ ಅನ್ಕೊಬಿಟ್ಟಿದೆ. ಬಾಡಿ ಫೇಸ್ ಹೇರ್ ವಾಶ್ 3 ಅಂತ.
ಬಂತ ನೋಡಿ.
ಇನ್ನೊಂದು ನಾಲ್ಕೈದು ಸೇರಿಸ್ಬಾರ್ದ? ಮನೆ ತೊಳಿರಿ, ಬಾತ್ರೂಮ್ ತೊಳಿರಿ, ಎಲ್ಲನೂ ಕೊಟ್ಟಿದ್ರೆ ಆಗಿರೋದು. ಬೇಕಾಗಿರೋ ಒಂದಷ್ಟು ಐಟಮ್ಸ್ ತೊಗೊಂಡು ಮನೆ ಕಡೆ ಪಯಣ. ಪಾಪ 2 ದಿನದಿಂದ ನನ್ನ ಬೈಕ್ಗಳನ್ನ ಮಾತಾಡ್ಸೋರು ಯಾರೂ ಇಲ್ಲ. ಇನ್ನೊಂದು ಬೈಕ್, ಇನ್ನೊಂದು ಬೈಕ್ ಮನೆ ಹತ್ರ ನಿಂತಿದೆ, ಒಂದು ಬೈಕ್ ಮಾತ್ರ ಇಲ್ಲಿ ನಿಂತಿದೆ. ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ಈಗ ರೂಮಿಗೆ ಬಂದೆ. ಇದು 2 ಲೀಟ್ರ್ ವಾಟರ್ ಬಾಟ್ಲು ಕುಡಿಯೋಕೆ ಕಷ್ಟ ಆಗಲ್ಲ, ಕುಡಿದ್ಮೇಲೆ ತುಂಬಿಸೋದೈತಲ್ಲ ಅದು ಕಷ್ಟ. ಹಾಂ, ಸೊ ಗೈಸ್, ಇದಾಗಿತ್ತು ನನ್ನ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್.